ಚಂದ್ರಶೇಖರ್ ಅವರೇ, ಕೋಟೆ ಮಾರಿಕಾಂಬಾ ಜಾತ್ರೆ ಅದ್ದೂರಿಯಾಗಿ ಪ್ರಾರಂಭವಾಗಿದ್ದು ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬಂದು ದೇವಿಯ ದರ್ಶನವನ್ನ ಪಡಿತಾ ಇದ್ದಾರೆ. ಹಾಗಾದ್ರೆ ಮೊದಲ ದಿನ ಗಾಂಧಿ ಬಜಾರ್ನಲ್ಲಿ ದೇವಿಗೆ ಯಾವ ರೀತಿ ಪೂಜಾ ವಿಧಿವಿಧಾನಗಳನ್ನ ಸಲ್ಲಿಸಲಾಗ್ತಾ ಇದೆ?
ನಯನ, ಕೋಟೆ ಮಾರಿಕಾಂಬ ದೇವಾಲಯದ ಜಾತ್ರೆ, ಕೋಟೆ ಮಾರಿಕಾಂಬ ಜಾತ್ರೆ ಈಗ shivamogga ದಲ್ಲಿ ಆರಂಭವಾಗಿದೆ. ಲಕ್ಷಾಂತರ ಭಕ್ತರು ಬಂದು ದೇವಿಯ ದರ್ಶನವನ್ನು ಪಡಿತಾ ಇದ್ದಾರೆ. ಮುಖ್ಯವಾಗಿ ಮೊದಲ ಹಬ್ಬದ ಮೊದಲನೇ ದಿನ 12ನೇ ತಾರೀಕು ಹಬ್ಬದ ಮೊದಲನೇ ದಿನ ದೇವಿಯನ್ನ ತವರು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ತವರು ಮನೆ ಅಂತಂದ್ರೆ ಗಾಂಧಿ ಬಜಾರ್ನ ರಸ್ತೆ ಏನಿದೆ, ಮುಖ್ಯ ರಸ್ತೆ, ಅಲ್ಲಿರ್ತಕ್ಕಂಥ ದೇವಾಲಯವೇ ದೇವಿಯ ತವರು ಮನೆ. ಹಾಗಾಗಿ ಆ ತವರು ಮನೆಯಲ್ಲಿ ಈಗ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದ್ದು ಸಾವಿರಾರು ಜನ ಭಕ್ತರು ಬರ್ತಾ ಇದ್ದಾರೆ. ಇಲ್ಲಿ ದೇವಿಯ ಪೂಜೆ ಆಗೋದು ಬ್ರಾಹ್ಮಣರ ಸಮುದಾಯದಿಂದ ಮೊಟ್ಟ ಮೊದಲ ಪೂಜೆ ಆಗುತ್ತೆ, ನಾಡಿಗರ ಮನೆಯಿಂದ ಪೂಜೆ ಆಗುತ್ತೆ. ಆ ಮೊದಲನೇ ಪೂಜೆ ಸ್ಥಳದಲ್ಲಿ. ಆ ಪೂಜೆ ನಂತರ ಬೇರೆ ಬೇರೆ ಸಮುದಾಯದವರು ಬಂದು ಅಲ್ಲಿ ಪೂಜೆಯನ್ನ ಮಾಡ್ತಾರೆ. ಹಾಗಾಗಿ ಈಗ ಅಲ್ಲಿ ಎಲ್ಲಾ ರೀತಿಯ ಪೂಜೆ ವಿಧಿವಿಧಾನಗಳು, ಅದನ್ನ ಬಾಬ್ದಾರರು ಅಂತ ಹೇಳ್ತಾರೆ. ಆ ಬಾಬ್ದಾರರು ಬಂದು ದೇವಿಯ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಮೊದಲ ದಿನ ಗಾಂಧಿ ಬಜಾರ್ನ ರಸ್ತೆಯಲ್ಲಿ ತವರು ಮನೆ ಅಂತಾನೆ ಹೇಳ್ತೀವಿ, ಆ ತವರು ಮನೆಯಲ್ಲಿ ಪೂಜೆ ನಡೀತಾ ಇದೆ. ಆ ಪೂಜೆ ಬಹುಶಃ ಪೂಜೆ ಮೊದಲನೇ ದಿನ ಸಂಜೆವರೆಗೂ ನಡೆಯುತ್ತೆ. ಬೇರೆ ಬೇರೆ ಸಮುದಾಯದವರು, ಬಹಳ ಪ್ರಮುಖವಾಗಿ ಆ ಶಾಕಾಹಾರಿ ಸಮುದಾಯದವರು, ಸಸ್ಯಾಹಾರಿ ಸಮುದಾಯದವರು ಈ ಪೂಜೆಯನ್ನ, ಮೊದಲ ದಿನದ ಪೂಜೆಯನ್ನ ಮಾಡ್ತಾರೆ. ಎಲ್ಲಾ ಸಮುದಾಯದವರಿಗೂ ಸಹ ನಿರ್ದಿಷ್ಟವಾಗಿ ಒಂದು ಸಮಯ ನಿಗದಿಪಡಿಸಲಾಗಿದೆ. ಆ ಸಮುದಾಯದವರು ತಮ್ಮ ಬಳಗದವರಿಗೆ ಬಂದು ದೇವಿಯ ಆರಾಧನೆಯನ್ನ ತವರು ಮನೆಯಲ್ಲೇ ಮಾಡ್ತಾರೆ. ಬೆಳಗಿನಿಂದಲೂ ಸಹ ಅಲ್ಲಿ ಪೂಜಾ ವಿಧಿವಿಧಾನಗಳು ನಡೀತಾ ಇದೆ. ಜೊತೆಗೆ ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ಬಂದು ದೇವಿಯ ದರ್ಶನಕ್ಕೆ ನಿಂತಿದ್ದಾರೆ. ನಯನ.
ಓಕೆ, ಇನ್ನು ವಾಹನ ಸಂಚಾರ ದಟ್ಟಣೆ ಕೂಡ ಹೆಚ್ಚಾಗಬಹುದು, ಜೊತೆಗೆ ಬರುವಂತ ಭಕ್ತರಿಗೆ ತೊಂದರೆ ಆಗ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ವಾಹನಗಳ ಮಾರ್ಗ ಬದಲಾವಣೆಯನ್ನ ಕೂಡ ಮಾಡಲಾಗಿದೆ. ಈ ಬಗ್ಗೆ ಏನಿದೆ ಅಪ್ಡೇಟ್ಸ್?
ನಯನ, ನಿಜವಾಗ್ಲೂ ಈಗ BH ರಸ್ತೆಯಲ್ಲಿ ಮತ್ತೆ ಗಾಂಧಿ ಬಜಾರ್ನಂತೂ ಯಾವ ವಾಹನವನ್ನು ಸಹ ನಿನ್ನೆ ಮಧ್ಯಾಹ್ನದಿಂದನೇ ಬಿಡ್ತಾ ಇಲ್ಲ. ಅಂದ್ರೆ ದ್ವಿಚಕ್ರ ವಾಹನಗಳನ್ನು ಸಹ ಗಾಂಧಿ ಬಜಾರ್ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಅದನ್ನ ಹೊರತುಪಡಿಸಿ BH ರಸ್ತೆಯಲ್ಲಿ ಅಂದ್ರೆ ಶಂಕರಮಠ ವೃತ್ತದಿಂದನೇ ವಾಹನಗಳನ್ನ ನಿಯಂತ್ರಣ ಮಾಡ್ಲಾಗ್ತಾ ಇದೆ. ಭಾರಿ ವಾಹನಗಳು shivamogga ದಲ್ಲಿ ಶಂಕರಮಠ ವೃತ್ತ MRS circle ಏನಿದೆ ಅಲ್ಲಿಂದ ಬಸ್ ನಿಲ್ದಾಣದವರೆಗೂ ಭಾರಿ ವಾಹನಗಳ ಸಂಚಾರವನ್ನು ಸಹ ನಿಯಂತ್ರಣ ಮಾಡಲಾಗಿದೆ. ಇನ್ನು ಶಂಕರಮಠ ವೃತ್ತದಿಂದ ಗೌರ್ಮೆಂಟ್ ಹೈಸ್ಕೂಲ್ ವರೆಗೂ, ಮೇನ್ ಮಿಡ್ಲ್ ಸ್ಕೂಲ್ ವರೆಗೂ ಅಲ್ಲಿ ದ್ವಿಚಕ್ರ ವಾಹನ ಸಂಚಾರ ಮಾತ್ರ ಇರುತ್ತೆ. ಅಲ್ಲಿಂದ ಮುಂದಕ್ಕೆ ದ್ವಿಚಕ್ರ ವಾಹನಗಳ ಸಂಚಾರವೂ ಇರೋದಿಲ್ಲ. ಇನ್ನು Shivappa Nayaka ವೃತ್ತದಲ್ಲಿ, ಅಮೀರಾಬಾದ್ ವೃತ್ತದಲ್ಲಿ ಬಹುತೇಕ ಯಾವ ವಾಹನವನ್ನು ಬಿಡ್ತಾ ಇಲ್ಲ. ನೆಹರು ರಸ್ತೆಯಲ್ಲೂ ಸಹ ನಿರ್ಬಂಧಿತ ವಾಹನಗಳ ಪ್ರವೇಶ ಮಾತ್ರ ನೆಹರು ರಸ್ತೆಯಲ್ಲಿದೆ. ಹಾಗಾಗಿ ಈ ವಾಹನಗಳಿಗೆಲ್ಲದಕ್ಕೂ ಸಹ ಪರ್ಯಾಯ ಮಾರ್ಗವನ್ನು ಸೂಚನೆ ಮಾಡಲಾಗಿದೆ. ಬಸ್ಗಳಿಗೆ ಮತ್ತೆ ಹೆವಿ ವೆಹಿಕಲ್ಸ್ಗಳಿಗೆ, ಭಾರಿ ವಾಹನಗಳಿಗೆ ಔಟ್ಸ್ಕರ್ಟ್ ಅಲ್ಲಿ ಇರ್ತಕ್ಕಂಥ ಬೈಪಾಸ್ ರಸ್ತೆಯ ಮೂಲಕ ಅವರು ಸಾಗುವಂತೆ ಸೂಚನೆಯನ್ನ ಕೊಡಲಾಗಿದೆ. ಹಾಗಾಗಿ ವಾಹನ ದಟ್ಟಣೆ ನಿಯಂತ್ರಣ ಮಾಡ್ಲಿಕ್ಕೆ ಎಲ್ಲ ರೀತಿಯ ಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ತೆಗೆದುಕೊಂಡಿದೆ ನಯನ.
ಓಕೆ, ಹಾಗಾದ್ರೆ ಇನ್ನುಳಿದಂತೆ 4 ದಿನಗಳ ಕಾಲ ಮಾರಿಕಾಂಬ ದೇವಸ್ಥಾನದಲ್ಲಿ ದೇವಿಗೆ ಯಾವ ರೀತಿ ಪೂಜೆಯನ್ನ ಸಲ್ಲಿಸಲಾಗುತ್ತೆ?
ಮೊದಲ ದಿನ ಸಂಜೆ ತವರು ಮನೆಯಿಂದ ಗಂಡನ ಮನೆಗೆ ಮಾರಿಕಾಂಬೆಯ ಮೆರವಣಿಗೆ ಆರಂಭ ಆಗುತ್ತೆ. ಬಹುತೇಕ ಅದು ಮೊದಲ ದಿವಸ ಅಂದ್ರೆ ಇವತ್ತು ಸಂಜೆ 8 ಗಂಟೆಯ ನಂತರ 8, 8:30ಗೆ ಮೆರವಣಿಗೆ ಆರಂಭ ಆಗ್ಬೋದು. ಕಿಲೋಮೀಟರ್, ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿ ಮಾರಿಕಾಂಬೆ ದೇವಾಲಯ, ಮಾರಿಕಾಂಬೆ ಸನ್ನಿಧಿ ಇದೆ. ಈಗ ಪ್ರತಿಷ್ಠಾಪನೆ ಮಾಡಿರೋ ಸ್ಥಳದಿಂದ ಆ ಮುಕ್ಕಾಲು ಗಂಟೆಯನ್ನ ಕ್ರಮಿಸ್ಲಿಕ್ಕೆ ಸರಿಸುಮಾರು 7-8 ಗಂಟೆ ಆ ಮೆರವಣಿಗೆ ಸಾಗುತ್ತೆ. ಗಾಂಧಿ ಬಜಾರ್ನಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೋಟೆ ಮಾರಿಕಾಂಬ ದೇವಾಲಯಕ್ಕೆ ಮೆರವಣಿಗೆಯನ್ನು ತಲುಪಲಿಕ್ಕೆ, ಅಲ್ಲಿ ತಲುಪಿದ ನಂತರ ಗಂಡನ ಮನೆಯಲ್ಲಿ ಪೂಜೆಯ ವಿಧಿವಿಧಾನಗಳು ಆರಂಭ ಆಗುತ್ತೆ. ಇಲ್ಲಿ shivamogga ದ ಕೋಟೆ ಮಾರಿಕಾಂಬೆ ಜಾತ್ರೆ ಮತ್ತೆ ಆ ದೇವಾಲಯದ ಸನ್ನಿಧಿಯಲ್ಲಿ ಪ್ರಾಣಿ ಬಲಿಯನ್ನ ಕೊಡ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆ ವರದಾ ಮೂಲದ ವರದ ಸ್ತ್ರೀಗಳು ಆ ಬಂದು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಅವರು ಆ ಜಾತ್ರೆಗೆ ಪ್ರಾಣಿ ಬಲಿಯನ್ನ ಕೊಡಬೇಡಿ ಅಂತ ಹೇಳಿ ಒಂದು ಸಲಹೆಯನ್ನ ಕೊಟ್ಟಿದ್ರು. ಹಾಗಾಗಿ ಅಂದಿನಿಂದ ಅದನ್ನ ಪಾಲಿಸ್ಕೊಂಡು ಬರ್ಲಾಗ್ತಿದೆ. ಪ್ರಾಣಿ ಬಲಿಯನ್ನ ಈ ಜಾತ್ರೆಯ ಸಂದರ್ಭದಲ್ಲಿ ಪ್ರಾಣಿ ಬಲಿಯನ್ನ ಕೊಡ್ತಾ ಇಲ್ಲ, ಕೇವಲ ನೈವೇದ್ಯವನ್ನ ಮಾತ್ರ ಮಾಡ್ಲಾಗುತ್ತೆ. ಆದ್ರೆ ಎರಡನೇ ದಿನದಿಂದ ಶಾಕಾಹಾರಿ ಮಾಂಸಾಹಾರಿ ಸಮುದಾಯಗಳೇನಿದಾವೆ ಆ ಸಮುದಾಯಗಳ ಪೂಜೆ ಆರಂಭ ಆಗುತ್ತೆ. ಅದು ಬಹಳ ವಿಶೇಷವಾಗಿ ಜಾನಪದೀಯ ರೀತಿಯಲ್ಲಿ ಆ ಪೂಜೆಗಳು ನಡೆಯುತ್ತೆ ನಯನ. ಕೋಟೆ ಮಾರಿಕಾಂಬ ದೇವಾಲಯದಲ್ಲಿ ಪ್ರತಿಷ್ಠಾಪನೆಯಾದ ನಂತರ ಆ 4 ದಿನಗಳ ಕಾಲ ಅಲ್ಲಿ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇಲ್ಲೂ ಸಹ ಬಾಬ್ದಾರ್ ಇರ್ತಾರೆ, ಇಲ್ಲೂ ಸಹ ನಿರ್ದಿಷ್ಟ ಸಮುದಾಯಗಳಿಗೆ ಪೂಜೆ ಮಾಡ್ಲಿಕ್ಕೆ ನಿರ್ದಿಷ್ಟ ಸಮಯದಲ್ಲಿ ಅವಕಾಶವನ್ನ ಮಾಡಿಕೊಳ್ಳಲಾಗುತ್ತೆ. ಜೊತೆಗೆ ಮಾರಿಕಾಂಬ ಜಾತ್ರಾ ಸಮಿತಿಯು ಸಹ ಬೇರೆ ಬೇರೆ ಸಮುದಾಯಗಳಿಗೆ ಇಲ್ಲಿ ಪೂಜೆಗೆ ಅವಕಾಶ, ಇಲ್ಲಿ ಒಂದು ಇಂಟ್ರಡ್ಯೂಸ್ ಮಾಡಿರ್ತಕ್ಕಂತ ಒಂದು ಪೂಜೆ ಪೊಲೀಸ್ ಪೂಜೆ ಅಂತ ಮಾಡ್ತಾರೆ. ಕೊನೆಯ ದಿನ ಪೊಲೀಸ್ ಪೂಜೆ ನಡೀತಾ ಇದ್ರೆ ಪೊಲೀಸ್ ಸಿಬ್ಬಂದಿಗಾಗಿ ಒಂದು ಪ್ರತ್ಯೇಕವಾಗಿ ಒಂದು ಪೂಜೆಯ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡಿರ್ತಾರೆ. ಹಾಗೆ ಮಾಧ್ಯಮದವರಿಗೂ ಸಹ ಒಂದು ಪ್ರತ್ಯೇಕ ಒಂದು ಪೂಜೆಯ ಸಂದರ್ಭವನ್ನ ಅಲ್ಲಿ ಸೃಷ್ಟಿ ಮಾಡಿರ್ತಾರೆ. ಇಲ್ಲಿಯೂ ಸಹ 4 ದಿನಗಳ ಕಾಲ ಬೇರೆ ಬೇರೆ ರೀತಿಯ ಜಾನಪದ ಆಚರಣೆಗಳು ನಡೆಯುತ್ತೆ. ಅವು ಎಲ್ಲವೂ ಕೆಲವು ಸಾಂಕೇತಿಕವಾಗಿ ನಡೆಯುತ್ತೆ, ಕೆಲವು ನೇರವಾಗಿ ಆಚರಣೆ ನಡೆಯುತ್ತೆ. ಬಟ್ ಮಾರಿಕಾಂಬಾ ಜಾತ್ರೆಯ ಸಂದರ್ಭದಲ್ಲಿ ಯಾವ್ಯಾವ ಆಚರಣೆ ನಡೆಯುತ್ತೆ, ಯಾವುದು ಎಲ್ಲ ಹುಲುಸು ಹಂಚೋದಾಗಿರ್ಬೋದು, ಗಾಮರಿ ಆಗಿರ್ಬೋದು, ಈ ಬೇರೆ ಬೇರೆ ತರದ ಆಚರಣೆಗಳು, ಜಾನಪದ ಆಚರಣೆಗಳಿದಾವೆ, ಅವೆಲ್ಲವೂ ಸಹ ನಡೆಯುತ್ತೆ. ಆದ್ರೆ ಕೆಲವು ಸಾಂಕೇತಿಕವಾಗಿ ನಡೆಯುತ್ತೆ. ಮತ್ತೆ ಪ್ರಮುಖವಾಗಿ shivamogga ದ ಈ ಕೋಟೆ ಮಾರಿಕಾಂಬಾ ಸನ್ನಿಧಿನಲ್ಲಿ ಹರಕೆಯನ್ನ ತೀರಿಸುವವರು ಬೇರೆ ಬೇರೆ ರೀತಿಯ ಹರಕೆಯನ್ನ ಅಲ್ಲಿ ಇಲ್ಲಿ ಸಲ್ಲಿಸ್ತಾರೆ ಈ ಕೋಟೆ ಮಾರಿಕಾಂಬ ಜಾತ್ರೆ ಸಮಯದಲ್ಲಿ. ಅದರಲ್ಲಿ ಕೋಳಿ ತೂರುವಂತ ಹರಕೆ ಆಗಿರ್ಬೋದು, ಜೊತೆಗೆ ಹಸುರುಡಿಗೆಯ ಹರಕೆಯನ್ನು ಸಹ ಇಲ್ಲಿ ತೀರಿಸ್ತಾರೆ. ಹಾಗಾಗಿ ಇಲ್ಲೂ ಸಹ ಕೋಟೆ ಮಾರಿಕಾಂಬ ದೇವಾಲಯದ ಈ ಸನ್ನಿಧಿನಲ್ಲಿ ಬಹಳಷ್ಟು ಜನ ಅಲ್ಲಿ ಬಂದು ಆ ದೇವಿಯ ಆಶೀರ್ವಾದನ ಪಡಿತಾರೆ, ದರ್ಶನವನ್ನ ಪಡಿತಾರೆ. ನಯನ,
ಓಕೆ, ಹಾಗಾದ್ರೆ ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಈ ದಿನ.